9-10 ಗಂಟೆ ಆಗೈತಿ, ಎಲ್ಲಿ ಹೋಗಿದ್ದಾನು ಇನ್ನೂ ಮಟ? ಅಡಿಗೆ ಮಾಡಿ ಕಟ್ಕೊಂಡು ಹೋಗಾನಂತೀವ ಸಾಲಿಗೆ. ನಿನ್ ಸಾಲ್ಯಾಗ ಅನ್ನ ಸಾರ ಕೊಡೋದಿಲ್ಲ ಏನೋ? ಗೌರ್ಮೆಂಟ್ ಸಾಲ್ಯಾಗ ಎಲ್ಲ ಕೊಡ್ತಾರ. ಎಲ್ಲಿ ಹರಿಗಾಡಕ್ ಹೋಗಿದ್ದಾನು ಹೊರಪ್ ನೋಡ್ರಿ. ಒಂದು ಮುಂಜಾನೆಗೆ ಮನೆ ಬಿಟ್ಟು ಹೋಗ್ಯಾನ 5 ಗಂಟೆಗೆ, ಇನ್ನ ಮಟಾನು ಮನೆಗಿಲ್ಲ. ನೀವು ಇಲ್ಲ, ಅವು ಇಲ್ಲ. ಏನು ಇವನ್ ಬದ್ಲಿ ನಾನು ಇಲ್ಲ ಇವತ್ತು ಪೇಪರ್ ಬರ್ಯಾಕ. ಸಂಗು, ಏ ಸಂಗ್ಯಾ, ಆ ದೋಸ್ತಗಳು
ಏನ್ ಮಾಡತ್ತಿ ಇವಾಗ?
ಉದ್ದರ ದುಂಡಿ ಕಟ್ಟಾಕತ್ತೀನಿ, ಬರ್ತೀನ ಕಟ್ಟಾಕ ನನ್ನ ಜೊತೆ ನೀಟ
ನೀನ ಕಟ್.
ಕಟ್ತೀನಂತ ಮಾಡಿದ್ನಿ ತಗೋ. ಸಾಲಿಗಿಲಿಗೆ ಹೋಗೋ ಕಬರ್ ಗಿಬರ್ ಏನಾರ ಐತೇನಿಲ್ಲ?
ಹೋಗ್ಬೇಕನ್ ಸಾಲಿಗೆ ಇವತ್ತು?
ಇಲ್ಲ, ಕುರಿ ಕಾಯಕ್ ಹೋಗಂತ್ಯಾ?
ಹ್ಞೂ
ಏ ಸಾಲಿ ಕಲ್ತಾರ ಯಾರ ಮುಂದಾಗ್ಯಾರ?
ಹ್ಞೂ ಹಾಂ, ರೊಕ್ಕ ಬರ್ತಾವ.
ಕುರಿ ಕಾದ್ರ ಮಾರಿ ರೊಕ್ಕರ ಬರ್ತಾವ. ಹಾ, ಚೈನಿ ಮಾಡಾಕ, ಜಾತ್ರಿ ಮಾಡಾಕ.
ಹಾಂ, ವಾರಕ್ಕೊಂದೊಂದು ಮರಿ ಮಾರೋಣ.
ಹಾ, ವಾರಕ್ಕೊಂದೊಂದ್ ಯಾಕೆ ದಿನ ಒಂದೊಂದ್ ಮಾರ.
ಹಾಂ,
ನಿನ್ನ ಮಾರ್ಬೇಕಂತ ಮಾಡಿನ ಈಗ.
ಇಲ್ಲ, ಅಪ್ಪನ್ ಮಾಡಿ.
ಯಾಕ ನೀ ಸಾಲಿಗೆ ಹೋಗು ಇದ್ರಾಗ ಇಲ್ಲಿಗ ಯಾವ ನಕ್ಷತ್ರದಾಗರ ಹುಟ್ಟಿ ನೀ ನನಗ?
ಹೋಗ.
ಹಾ, ಎಲ್ಲಿ
ಹೋಲ ಈಗ. ಬೋರ್ಡ್ ಬರ್ಯಾಕ.
ಎಂತ ಬೋರ್ಡ?
ಮತ್ತು ಬೋರ್ಡ್ ಶಾಲೆ ಬೋರ್ಡ್ ಬರ್ಸ್ತಾರೆ ತಿಳಿಯೋದಿಲ್ಲ ಮತ್ತೆ.
ಏ ನೀನ್ ಅವನ ಏನ ಮತ್ತ ಮನುಷ್ಯ ಅದ ಏನದೀನಿ?
ಮತ್ತೆ ಹ್ಞೂ
ಬೋರ್ಡ್ ಅದು ಬೋರ್ಡ್ Exam ಅವ, ಅಂದ್ರ ಪಬ್ಲಿಕ್ Exam.
ಗೊತ್ತಿದ್ದಿದ್ದಿಲ್ಲ ನನಗೆ, ಬರೀ ಬೋರ್ಡ್ ಅಂತ ಹೇಳಿದ್ರೆ ಅಟ್ಟ ಬೋರ್ಡ್.
ಸಾಲಿ ಕಲ್ಯಾಕ ಹೋಕ್ಯೋ ಏನು ಎಮ್ಮಿ ಕಾಯಕ್ ಹೋಕ್ಯೋ ನೀ?
ಯಾವಾಗ ಹೇಳ್ಯಾರ ನಿಂಗೆ ನಾ ಎಮ್ಮೆ ಕ್ಯಾಕ್ ಹೋಗ್ತೀನಿ ಅಂತ ಯಾರು ಹೇಳ್ಯಾರ?
ಯಾರ್ಯಾಕೆ ಹೇಳ್ತಾರ? ಈಗ ಇಲ್ಲಿ ಮಾಡತ್ತಿಲ್ಲ ಹಡಿಬಿಟ್ಟಿ ದಂಧೆಗ, ಮತ್ತೇನ್ ಹೇಳ್ತಾರ ನಂಗೆ ಯಾರ?
ಈಗ ಹೋಗ್ಬೇಕ ಶಾಲೆಗೆ?
ಸಾಲಾಗ ಅನ್ನ ಸಾರ ಕೊಡಲ್ಲೇನ?
ಸರ ಕೊಡ್ತಾರ.
ಮತ್ತೆ ಯಾಕೆ ಅನ್ನ ಮಾಡಂತೇಳಿ ಮನ್ಯಾಗ?
ಅದು ಸರಿ ಇರಲ್ಲ,
ಹ್ಞೂ, ಮತ್ತೆ ಹೆಂಗಿರ್ತೈತಿ?
ಹುಳಿ ಹುಳಿ ಇರ್ತೈತಿ.
ಹ್ಮ್, ಪಾಪ ನಿನಗಾಗೆ ಹುಂಚೆ ನಿನ್ ರಸ ಹಾಕಿರ್ತಾರ ಅವ್ರು, ಅದಕ್ಕೆ ಹುಳಿ ಹುಳಿ ಇರ್ತೈತಿ.
ಅದ್ರಾಗ
ಹ್ಮ್
ಮತ್ತೆ ಅನ್ನ ಮಾಡೋದಿದ್ರ ಇದ್ರಾಗ ಅನ್ನದಾಗ ಉಪ್ಪು ಬ್ಯಾರೆ ಮಾಡಾಕ್, ಅನ್ನದಾಗ ಉಪ್ಪು ಬ್ಯಾರೆ ಮಾಡು.
ಹ್ಮ್ ಹಾ, ಅನ್ನ ಮಾಡಿ ಉಪ್ಪು ಬೇರೆ ಮಾಡುದಾ? ಇದು ಯಾವ ಕಲ್ಸ್ಯಾ ನಿನಗೆ ಮಾಸ್ತರ?
ಅದು ನಾನು ಕಲ್ತೇನೆ ಈಗ.
ನೀ ಕಲ್ಸಾಕತ್ತಿ ಈಗ
ಅನ್ನದಾಗ ಉಪ್ಪು ಮಾಡು, ಸಾರ್ನ್ಯಾಗ ಖಾರ ಸಪ್ರೇಟ್ ಮಾಡು.
ಅಂದ್ರೆ ಏನ್ ನಾನು ಹುಚ್ಚಿ ಮಾಡಿ ಅಂದಂಗ ಆತ್ ನೀ ಈಗ.
ಮತ್ತೆ ಮಾಡಬೇಕು, ನಾ ಹೇಳ್ದಂಗೆ ಮಾಡ್ಬೇಕು.
ಅನ್ನದಾಗ ಉಪ್ಪು ಹೆಂಗ್ ಸಪ್ರೇಟ್ ಮಾಡ್ತಾರಲ್ಲೇ?
ಮಾಡಕ್ ಬರ್ತೈತಿ, ಮಾಡಿ ಎಲ್ಲ.
ಅದೆಲ್ಲ ಬಿಡು, ಈಗ ನೀ ಏನು ಹೋಗುಲ್ಲ, ಪೇಪರ್ ಬರೀದಿಲ್ಲ, ಪೇಪರ್ ಬರೀದಿಲ್ಲ, ಬ್ಯಾಡ ಅನ್ಸೈತಿ.
ಹೋಗ್ತೀನಿ. ಬ್ಯಾಡ ಅನ್ಸೈತಿ ನನಗೆ. ಹಾಂ,
ಸಾಲಿರ ಯಾಕೆ ಕಲಿತೀನಿ?
ಬಿಡ್ಲೆ.
ಹಾ, ಬಿಟ್ಟು ಏನ್ ಮಾಡವದಿ?
ಬಿಟ್ಟು ಹಾಂ, ಏನಿಲ್ಲ.
ಹಾ, ಅದನ್ ಬಿಟ್ಟು ಬೇರೆ ಏನೈತಿ ನಿನ್ ದಗದ? ಹಾ, ಒಟ್ ನೀ Exam ಬರೀದಿಲ್ಲ, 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 ಬರೀದಿಲ್ಲ.
ಏ, ಬರಿದಿಲ್ಲ. ಇಲ್ಲ, ಬರಿದಿಲ್ಲ. ಇಲ್ಲ ಇಲ್ಲ,
ಹೇಳತೇನ್ ಕೇಳ,
ನಾನು ಹೇಳಕತ್ತೀನಿ ಬರಿದಿಲ್ಲ ಅಂತೇಳಿ.
ಬರೀದಿಲ್ಲ ನೀ, ಒಟ್ಟ ಬರೀದಿಲ್ಲ.
ಹಾಂ, ಬರಿದೇ ಇಲ್ಲ.
ನಿನ್ನ ಮನಸ್ನ್ಯಾಗರ ಏನೈತಿ
ಸಾಲಿ ಕಲಿಬಾರ್ದು ಅನ್ನೋದೈತಿ.
ಅಂದ್ರ ನಿನ್ ಮಾತಿನ ಅರ್ಥ ಸಾಲಿ ಕಲಿತ್ರ ಏನ್ ಆಕಾರ?
ಸಾಲಿ ಕಲ್ತ್ರ ನೌಕರಿ ಹಿಡಿತಾರ.
ಹಾ, ಸಾಲಿ ಕಲಿದ್ರ
ಹಾಂ, ಕಲೀಲಿಕ್ಕಂದ್ರ ಗೊಂಡಿ ಕೆಲ್ಸಕ್ಕೆ ಹೋಗೋದು ಸುಮ್ಮನೆ.
ಒಟ್ಟ ನೀ ಫಿಕ್ಸ್ ಮೈಂಡ್ ಒಳಗೆ ಗೌಂಡಿ ಕೆಲ್ಸಕ್ಕೆ ಹೋಗ್ಬೇಕಂತ ನಿತ್ತಿ.
ಹ್ಞೂ,
ಹ್ಮ್, ಅಂಟ್ ನೀ ನಮ್ಮ ಮನೆ ಉದ್ಧಾರ ಮಾಡ್ಲ.
ಮಾಡ್ತೀನಕ್ಕ, ಮನೆ ನಾನ ಕಟ್ತೀನಿ.
ಈಗ ಕಟ್ಟಿದ್ ರಗಡಾಗೈತಿ, ನಿಮ್ಮಪ್ಪ ಕಟ್ಟಿ ನೋಡದ್ದ ಚಂದ ಆಗೈತಲ್ಲ. ಹಾ, ನೀ ಅಟ್ ಕಟ್ಟೈತ್ರ ಮ್ಯಾಗ ಕಳ್ಸ ಇಡ್ತಿ ಗೊತ್ತೈತಿ ನನಗ. ಹಾ, ಏನ್ ಹಿಡುದು ನೀ ಕಳ್ಸ?
ಬಿಡಮ್ಮ ಕಳ್ಸ. ಹ್ಞೂ,
ಈಗ ಇಟ್ಟಿಯಲ್ಲಪ್ಪ ಊರಾಗಿನ ಜಗಳ ಎಲ್ಲ ತಂತಂದ ಮನಿಗೆ ಇಡ್ತಿ.
ಅವೆಲ್ಲ ಕಮನ್ ಬಿಡು.
ಹೌದು.
ಹ್ಞೂ,
ಹಾ, ಈಗೇನ್ ನಿಂದ ಏನ್ ಸಾಲಿಗೆ ಹೋಗ್ತೀಯೋ ಏನ್ ಇಲ್ಲ ಹೇಳ ನನಗ.
ಹೋಗೋದಿಲ್ಲ.
ಹೋಗುದಿಲ್ಲ, ಇದ ಮಾತ. ಹೋಗುದಿಲ್ಲ, ನೀ ಹೋಗುದಿಲ್ಲಲ್ಲ, ನೀ ಒಟ್ಟು ಸಾಲಿಗೆ ಹೋಗುದಿಲ್ಲ.
ಹ್ಞೂ,
ಬಾರೋ ನೀನ್ ನೋಡ್ ಒಳಗ ಬಾ ಎದ್ದ ನಡಿ. ಏನಂತಿ ಏನಂತಿ
ಬಿಡು ಆಣಿ ನಾವು, ಬಿಡು ಆಣಿ ನಾವು, ಬಿಡು ಆಣಿ ನಾವು.
ಏನಂತಿ? ಸಾಲಿಗೆ ಹೋಗಲ್ಲ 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 ಸಾಲಿಗೆ ಹೋಗಲ್ಲ ಹೋಗಲ್ಲ ಹೋಗಿಲ್ಲ ಸಾಲಿಗೆ ಹೋಗಿಲ್ಲ.
ಏನ್ ಸಾಲಿ ಹೋಗಲ್ಲ, ಸಾಲಿ ಹೋಗಲ್ಲ. ಬಿಡು ಆಣಿ ನಾವು, ಬಿಡು ಆಣಿ ನಾವು, ಬಿಡು ಆಣಿ ನಾವು, ಸಾಲಿ ಹೋಗುದಿಲ್ಲ. ಹೊಕ್ಕಿ ನಡಿ, ಹೊಕ್ಕಿನ ಆಣೆ ನಾವು, ಹೊಕ್ಕಿನ ಆಣೆ ನಾವು, ಬಿಡು ಆಣೆ ನಾವು, ಹೊಕ್ಕಿನಿ
ಹಾ, ಇಲ್ಲ ಅಂದ್ರೆ ನನ್ನ ಕೈಯಾಗಿ ಇವತ್ ನೀ ನೋಡ್ ಮತ್ತ.
ಹೊಕ್ಕಿನ ಸಾಲಿಗೆ.
ಎದಕ್ ಹೋಕ್ಕಿ ಸಾಲಿ ಕಲ್ತ ಏನಕ್ಕೆ
ಗೊಂಡಿ ಕೆಲ್ಸಕ್ಕೆ ಹಕ್ಕಿನಿ.
ಏನಕ್ಕೆ ಏನಕ್ಕೆ
ಇದು ಮೇಸ್ತ್ರಿ ಹಾಕಿನಿ.
ಬಾಯಾಗಿನ ಅಟ್ಟು 32 ಹಲ್ಲ ತೆಗಿತೀನಿ.
32 ಇಲ್ಲ, ಏನ 28 ಅದಾವ.
ಹಾ,
ನೀನು ಎನ್ಸಿನ್ ಚಂದಿನ ಯಪ್ಪ ಬಿಡು ನೀನು.
ಬೇರೆ ಆಗೋದಿಲ್ಲ. ಎರಡರ ಬಗ್ಗೆ. ಹಾ, ಗಪ್ಪ ಒಂದು ನಿಮಿಷ ತಡಿ, ಕುಂದ್ರಿ ಇಲ್ಲಿ.
ಹ್ಞೂ ಹ್ಞೂ
ಸಾಲಿಗೆ ಹೋಗಿಲ್ಲ ಇಲ್ಲಿ ಹೊಳ್ಳಿ ಈ ಕಡೆ ಈ ಕಡೆ ಹೊಳ್ಳಿ.
ಹ್ಞೂ
ಈಗ ನಾ ಹೇಳೋದ್ ಕೆಲಸ ಮಾಡ.
ಹ್ಞೂ
ಎರಡರ ಮಗ್ಗಿ ಹೇಳು, ಹೇಳು ಎರಡರ ಮಗ್ಗಿ.
ಎರಡು ಎರಡು ಒಂದು ಎರಡು ಎರಡು ಹತ್ತು 20, ಎರಡು ಹತ್ತು 20.
ಹಾ, ಏನ ಎಂಟೆಲ್ಲ ನಿಮ್ಮ ಅಪ್ಪ ನುಂಗಿದನ?
ನಿಮ್ಮ ಅಪ್ಪ ನಿಂಗೆ
ನಮ್ಮ ಅಪ್ಪ ಯಾಕೆ ಬರ್ತಾನೋ? ನಿಮ್ಮ ಅಪ್ಪಂದ ಹರಿದ 12 ಆಗೈತಿ ಇಲ್ಲಿ, ನಮ್ಮ ಅಪ್ಪ ಯಾಕೆ ಬರ್ತಾನ ನಡಕ?
ನುಂಗಾಕ.
ನನಗದೇನು ಗೊತ್ತಿಲ್ಲ.
ಹ್ಞೂ,
ಆಯಿ ಓದ್.
ಅ ಆ ಇ
ಏನಾತ ಮುಖ ಹೇಲ್ ಬಂದಾರಂಗ ಯಾಕೆ ಮಾಡ್ತೀಯ?
ನೀವು ಓದಂದು ಓದಿ,
ತಿನಿ ತಿನಿಕೆ ತಿನಿ ತಿನಿಕೆ ಚಂದಿಗೆ ಹೇಳ ಆಯಿ.
ಮತ್ ನೀವು ಓದಂದ ಸೂದಿನಿಲ್ಲ.
ಆಯಿ ಓದ್, ಅಮ್ಮ ಹಾ ಮಟ್ಟ ಓದ್.
ಅ ಆ ಇ ಅ ಮ ಹ. ಅದು
ನೀನ್ ಏನಾರ ಮಾಡ್ಲೋಣ ಅದು ಹೋಲ್ಬಿಡು. ABCD ಹೇಳು.
ABCD.
ಹಾ, ಒಟ್ಟ ABCDದ ಕೆಲಸ ಇದೇನಿಲ್ಲ, ನನಗೇನು ಬೇಡ.
ಹ್ಞೂ,
ನನಗೆ A to Z ಮಟ್ಟ ಹೇಳು.
ಏನು A to Z ತನ ABCD?
ಹಾ,
A to Z ABCD.
CD Z ಮಟ್ಟ ಓದಲೇ.
ABCD Z ಮಂಡ.
ಹಾ
ಎ ಪಾರ್ ಅಣ್ಣ, ಜೆಡ್ ಪಾರ್ ಜುನುಕ.
ಹಾ, ಏ ಸಾಲಿ ಹೋಗ್ಯವ ಏನು ಮೂಲಿಗೆ ಹೋಗ್ಯವ ನೀ? ನೀ ಕುರಿ ಕಾಯಕ ಲೇಸ್ ಆಗಿದಿ ಗೊತ್ತಾಯ್ತು ನನಗೆ ಈ ಸರ.
ಇಲ್ಲ, ಹ್ಞೂ, ಗೋಂಡಿ ಕೆಲಸ
ಇಲ್ಲ ಮತ್ತ ನೀ ಒಟ್ಟ ನೀ ಸಾಲಿ ಕಲಿಯಲ್ಲ ಅಂತ ಆಯ್ತು ಈಗ.
ಇಲ್ಲ.
ಈಗ ಮತ್ತೆ ಬೇಕಾಗ್ಯಾವ ನಿನಗ?
ಏ ರೊಕ್ಕ.
ಇಲ್ಲ, ಎಲ್ಲ ಗುಡ್ಡಕ್ಕೆ ನೀನು ಹೋಗಾಕ ಕಡುಬು ಮಾಡಿದ್ವಲ್ಲ, ಅವು ಬೇಕಾಗಿರ್ಬೇಕು.
ಹಾ, ಎಲ್ಲ ಹೋಗ್ಬಿಟ್ಟು ಹೋಗ್ರಿ.
ಎಲ್ಲ ಗುಡ್ಡಕ್ಕ ಎಲ್ಲ ಗುಡ್ಡಕ್ಕ ಎಲ್ಲ ಗುಡ್ಡಕ್ಕ ಬಾ, ನಾನೇ ಬಿಟ್ಟು ಬರ್ತೇನೆ ಸಾಲಿಗೆ.
ಯಾವ
ನಾ ಬಿಡಕ್ ಬರ್ಲಾ ನಿಮ್ಮ ಅಪ್ಪ ಬೇಕಾ?
ಹೋಗುದಿಲ್ಲ ಚಳಿ.
ಅವನು ಏನು ಬಿಸಿಲು ಮರ, ಸಾಕಾಗಿ ಹೋಯ್ತು. ಈಕೇನು ಮರ ಇಲ್ಲೇ ಬಾಗಿಲಿಗೆ ಕೂತಾಳ. ಏನು ಮಾರಿ ಹಣಿಗಿನ 16 ಗಂಟೆ ಹಚ್ಕೊಂಡು ಕೂತಾಳ ಇಲ್ಲೇ.
ಹಿಂಗ್ಯಾಕೆ ಗೊತ್ತಿ ಏನಾಗೈತಿ?
ಸತ್ತಾರ ಮನ್ಯಾಗ ಅದಕ್ಕೆ ಕೂತಾನೆ.
ಯಾರು
ನಾನೇ
ಇಲ್ಲೇ ಕೂತಿಯಲ್ಲ ಮತ್ತೆ ಹೋಗಿಲ್ಲ ಏನ?
ಹೊಕ್ಕನೀಗ ಕರೆಸ್ತೀನ ಯಾರನ್ನಾರ ಹೊರಾಕೇನ?
ಏನಾಯ್ತಾ? ಯಾಕೆ ಹೋಗ್ಕೊಳತ್ ಏನು?
ನೀವು ಮುಂಜಾನೆಗಿಂದ ಎಲ್ಲೋಗಿ ಸಾಯಾಕ?
ಹೊಲಕ್ಕೆ ಹೋಗಿದ್ದೆ.
ಯಾರ ಹೊಲಕ್ಕ?
ಮಂದಿ ಹೊಲಕ್ಕ.
ಅದೇ ಯಾರ ಹೊಲಕ್ಕ?
ನಮ್ಮ ಹೊಲಕ್ಕೆ ಹೋಗಿದ್ದೆ.
ಎದಕ್ಕ?
ಆ ಯಾಕೆ ಗೊತ್ತಿಲ್ಲ ಏನು?
ಎದಕ್ ಹೇಳ? ಇಲ್ಲ.
ತೊಗರಿ ರಾಶಿ ಹೋಗಿದ್ದೆ.
ಹ್ಮ್, ನೀವು ಒಬ್ಬ ಹೋಗಿದ್ದೇನ್ ಮತ್ತೆ ಯಾರ ಬಂದಿರ?
ಹಾಂ, 4 ಮಂದಿ ಹೆಣ್ಮಕ್ಳು ಬಂದಿದ್ರು.
ಹೆಣ್ಮಕ್ಳ ಅಟ್ಟ ಯಾಕೆ ಕರ್ಕೊಂಡ್ ಹೋಗಿದ್ದೆ?
ಬೇಕಲ್ಲ ತೆನಿ ಬರ್ಲಾಕ.
ಹೌದ, ತೆನಿ ಹೊರಾಕ್ ಹೋಗಿದ್ದೆ, ಎದಕ್ ಹೋಗಿದ್ದೆ? ಅದು ಬಿಡ, ಅದು ಹೋಗತ್ತ ಹಾಳಾಗಿ. ನೀ ಹೊಲ
ನೀವು ಸಾಲಿ ಹೋಗೇನಲ್ಲ? ಎಕ್ಸಾಮ್ ಇವತ್ತ, ಬೋರ್ಡ್ Exam.
ಎತ್ತಾವ ಯಾರು? ನೀನೇ ಹೋಗ್ಬೇಕಂತ ನೋಡ ಅವ್ನ ಬದ್ಲಿ. ಈಗ ಮುಂಜಾನೆಯಿಂದ ಅವನ ಜೊತೆ ಡೊಮ್ರಾಟ ಆಡಿ ಸಾಕಾಗೈತ್ ನನಗ್.
ಯಾಕೆ ಅವನಿಗೆ ಏನಾಗೈತಿತ್ತ?
ನೀ ಹಿತ್ಲ ಮುಚ್ಚಿ ಏನು ಉಳಿವಾತ ಅವ್ನ ಸಲುವಾಗಿ. ಒಳಗದ ನೋಡು, ನಾ ಕರೆಯಲ್ಪ ಅವನ ಜೊತೆ, ನಾ ಮಾತು ಬಿಟ್ಟಿನಿ.
ಕರೆ ಅವನಿಗೆ.
ಕರಿ ನೀನೇ.
ಗಿಡ, ಏ ಗಿಡ
ಹೆಸರೈತ ಅವನಿಗೆ.
ಏನು?
ಬೈ, ಇವತ್ತು ಯಾವಾರ?
ಇವತ್ತು ವಾರ ವಾರ
ಮತ್ತೆ ಸಾಲಿ ಹೋಗೋದೆ ಆರು ಐತಲ್ಲ.
ವಾರ ಅಂತ ನೋಡ್ ಕೇಳ, ಯಾವ ವಾರ?
ಎಕ್ಸಾಮ್ ಅದಾವಲ್ಲ, ಬೋರ್ಡ್ Exam ಅದಾವ ಇವತ್ತ.
ಬೋರ್ಡ್ ಮ್ಯಾಗ ಬರೀತೀನಿ ಅಂತ ಹೇಳಿ.
ಏ ಬೋರ್ಡ್ Exam ಅಂದ್ರೆ ಬೋರ್ಡ್ ಮೇಲೆ ಬರೆಯಲ್ಲ?
ಹ್ಞೂ ಹೌದಾ?
ನಿಮ್ಮಪ್ಪನ ಲುಂಗಿ ಮ್ಯಾಗ ಬಡಿಬೇಕ.
ಇಲ್ಲ, ನಿಮ್ಮ ಮೌನ್ ಹಣಿ ಮೇಲೆ ಬರೀತಾರ.
ಹೌದಾ?
ಹಾ, ನಿನ್ ಲುಂಗಿ ಮ್ಯಾಗ ನಾನು ಹನಿ ಮ್ಯಾಗ ಬರೋದ್ ಕ್ಯಾಸ ಅವ್ನಿಗೆ ಸಾಲಿಗೆ ಯಾಕೆ ಹಚ್ಚಿ? ಇಲ್ಲೇ ಒಂದ್ ಬೋರ್ಡ್ ಹಾಕಿ ಕೊಡ, ನಮ್ಮನ್ನ ಅಲ್ಲಿ ತೂಗ್ ಬಿಡತ್ತ ಬಿಟ್ಟು ಕ್ಯಾಸ್ ಬರ್ಕೋತ ಕುಂಡಿರ್ತಾನ ತಿದ್ಕೊಂತ.
ಈ ಬೋರ್ಡ್ Exam ಅಂದ್ರೆ ಬೋರ್ಡ್ ಮೇಲೆ ಬರೀತಾರ ಅಂತ ಮಾಡಿ ಏನ?
ಹ್ಞೂ
ಸಾಲಿ ಕಲಿಯೋರಿ, ಹಿಂಗ್ಯಾಕೆ ಮಾಡತ್ತೀನಿ?
ಮತ್ ಬೋರ್ಡ್ Exam ಬೋರ್ಡ್ ಮ್ಯಾಗ ಬರೀತಾರ.
ಮುಂದ್ ನೌಕರಿ ಕಿರ್ ತಗೋ. ಹಾ
ಗೋಣಿ ಕೆಲ್ಸ ಗೊತ್ತಿಲ್ಲ,
ಹಾ ತಗೋರಿ, ನಿತ್ ಹೊಯ್ಕೋರ ಅವ್ನ ಮುಂದ್ ಲಬ್ ಲಬ್ ಲಬ್.
ರೀ ಗೋಂಡಿ ಕೆಲ್ಸ.
ಭಾರಿ ಅದು.
ಹಾ ಮತ್ತ ಅದಕ್ಕೆ ನಾವ್ಯಾಕೆ ಸಾಲಿಗೆ ಹಚ್ತಿದ್ದೇವೆ?
ಹ್ಞೂ
ಈ ನಮ್ಮನಿ ಗೊಂಡಿ ಕೆಲಸ ಮಾಡ್ತೀನಿ ಅಂದ್ರ.
ನೀನು ತಿಂಡಿ ನೀ ಹಚ್ಚಿ
ಹಾ
ಹ್ಞೂ ತಗೋ, ನಮ್ಮ ಬುಡ್ಕೆ ಬಂದ ಇವ, ನಮ್ದೇ ತಿಂಡಿ ಅತ್ತ.
ತೋ ಇಲ್ಲ, ಬಾಯಿಲೆ ಹೇಳಾಕತ್ತಿ ಚಲೋ ಅನಸೋದ್. ಅವ್ ಯಾವ ಮೆಟ್ಟದು ಅದ ನೋಡ, ತಗೊಂಡ್ ರಪ್ ರಪ್ ಹೇರುತ್ತೆ ನೆತ್ತಿ ಮ್ಯಾಗ
ಹ್ಞೂ ಚಪ್ಪಲ್ ತಗೋ, ಕಾಲ್ ಮೇಲೆ ತಗೊಂಡ್ ಹೊಡಿ.
ಯಾರಿಗೆ?
ನನಗೆ.
ಹ್ಞೂ ಹೊಡಿ ಮಗನೇ ಇವ.
ಹಾ
ಹ್ಞೂ
ಏನು ಹುಟ್ಟು ದರಿದ್ರ ಸುಳಿ ಮಗನ ಇದು.
ನೀನು
ನೀನು ಹುಟ್ಲಿಕ್ಕೆ ಏನು ಮರ್ತೇನೆ ಮುಣುಗ್ತೈತಿ ಯಾರಿಗೆ ಗೊತ್ತ?
ನಾನು ಉಣುಗ್ತೈತೆ ಸುಳ್ಳು ಮಗನ.
ಹಾ
ಇವ್ ಕೊಡೋದು ಮನಿಗೆ ಹೇಳ
ಹ್ಞೂ ಬರೀ ಅದೇ ಮಾಡ್ತೀನಿ ಕುಡಿದೆ.
ಏನಂದಿ?
ಕೊಡೋದು ಬಂದಂಗ ನಾನು.
ಹೌದಲ್ಲ?
ಹ್ಞೂ
ಹಾ, ಕುಡಿಯೋದ್ ಬಿಟ್ಟು ಬೇರೆ ದಂಧೆಗ ಗೊತ್ತಿಲ್ಲ ಅವನಿಗೆ.
ಏನು ಇವ ಏನು ನಡ್ಸ್ಯಾನ ಗೊತ್ತನು? ಅಲ್ಲಿ ಓಣ್ಯಾಗ ಸ್ಟಾರ್ ತಿಂದೆ ಹಿಮಾಲ ತಿಂದೆ ಮಾಡಾಕತ್ತಾನೆ.
ಅಲ್ಲ ಅದು ಬಿಡ,
ಪಟ್ರ ಹೆಂಗ ನೀನು ಹಿಮಾಲ ಸ್ಟಾರ್ ತಿಲ್ಲ ಆತನ.
ಏನ್ ಮಾಡತಾನು? ಮತ್ ನೀ ಕೊಡ್ಸಿ ಅಲ್ಲ ಅವನಿಗೆ, ನೀ ಕೊಡ್ಸಲಿಗೆ ನಾವ್ ಮಾಡ್ತಾನು.
ಏ ನಾವೆಲ್ಲಿ ಕಡ್ಸೀನಿ
ತರ ಕಳ್ಸಿದ್ಯಲ್ಲ ನೀನ, ಅದಕ್ಕ ಅವ ಕಲ್ತಾನ ಅದನ್ನ.
ತರ ಕಳ್ಸರ ಏನು ತಿಂದೇ ಬಿಡ್ದೇನ?
ಹೌದು, ಸಣ್ಣ ಹುಡುಗರ ಕೈಯಾಗ ನೀ ಏನ್ ಕೊಟ್ರು ಅದನ್ನೇ ಮಾಡ್ತಾರ ಅವ್ರ. 3 ವರ್ಷದ ಬುದ್ಧಿ 100 ವರ್ಷದ ತನಕ ಇರ್ತೈತಿ, ಗೊತ್ತಿಲ್ಲ ಏನ?
ಹ್ಞೂ ಆಯ್ತು, ಏನೇನು ತರ್ಸಲ್ತೋ ಸಾಲಿಗೆ ಹೋಗಿಲ್ಲ ಈಗ
ಹಾ, ಏನ್ ತರ್ಸಲ್ಲ ಕೊಯ್ಯ ಇವನ್ ದೋಸ್ತ ಕೊಯ್ಯಾನೋ
ಈಗ
ಬರತನಲ್ಲ. ಏ ಕೊಯ್ಯ ಬ್ಯಾಡ್ರಿ.
ಕೊಯ್ಯಾನೋ ಅವ. ಅವ್ ನೋಡ ಬೆಳಿಗ್ಗೆ ಎದ್ದ್ ಸಗಣ ಗಿಗಣ ಹೋಗೋದ್ ಎಲ್ಲ ಸಾಲಿಗೆ ಹೆಂಗ್ ರೆಡಿ ಆಕಾನ
ಏನು
ನೋಡು ನೋಡು, ಏಟ್ ರೆಡಿ ಆಗಿ ಬಂದ ನೋಡವ.
ನೋಡವ, ಜಾಕಿ ಜಾನ್ ಕಂಡಂಗ ಕಾಣ್ತಾನ.
Exam ಅದಾವ ಇವತ್ತು ನಿಮ್ಮ? ನೋಡ್ ಅವ್ನ್ ನೋಡ್ ಅವ್ನ್ ಕಲಿ.
ಅವ ಯಾರೋ ಸರ್ ಮಂಗ್ಯ ಸುಳ್ಳು.
ಅಲ್ಲ, ನೀ ಮುಂಜಾನೆ ಸಗಣ ಗಿಣ ಎಲ್ಲ ಬಳದ್ಯಾ?
ಏ ನೀನ ಶಾಲಿಗೆ ಹೋಗತ್ತ ಏನ?
ಹ್ಞೂ ಅನ್ನೋನೇನ ಸುಳಿ ಮಗನ. ಹ್ಞೂ ಅಣ್ಣ, ನನ್ನ ಮಗ ನನ್ನ ಮಾತು ಕೇಳವಲ್ಲ ಅಂತ ನಿಂದ ಉದಾಹರಣೆ ಕೊಡ್ತೇವೆ. ನೀವು ಇದ್ರಕ್ಕಿಂತ ಮಂಡದ. ಇಲ್ಲಿ ಬಂದು ಕುಂದ್ರ ಬಾ, ಇಲ್ಲಿ ಬಾ. ನನ್ನ ಮಗ ನನ್ನ ಮಾತು ಕೇಳವಲ್ಲ, ಒಂದಿಟ ಹ್ಞೂ ಅಣ್ಣ.
5 ರೂಪಾಯಿ ಕೊಟ್ಟಿನ
ಹಿಂದ್ ಸರಿ.
ಅವನು ಅನ್ನಂಗಿಲ್ಲ.
ಏನ?
5 ರೂಪಾಯಿ ಕೊಟ್ಟಿನ ಹ್ಞೂ ಅನ್ನಲ್ಲ.
Exam ಎಟ್ಟಕ್ಕೆ ಚಾಲೂ ಅದಾವ ಈಗ ನಿಮ್ಮ?
ಈ ತಂದು 9:30 ಚಾಲೂ ಮಾಡೋಣ.
ಹಾ,
9:30 ಚಾಲೂ ಅದಾವತ್ತಲೇ, ಹೋಗುಲೇ ಸಾಲಿಗೆ.
10:30 ಆಗೈತ. ಮುಳ ಎತ್ತಿಕೊಂಡ್ ಹೋಗೋಣ ಸಾಲಿಗೆ.
ಅಲ್ಲಿ ಹೋಗ್ಬೇಡ ಹೋಗ್ಬೇಡ.
ಏ ಹೋಗ್, ನೀನು ಹೋಗ.
ಏ ನಡಿ ಬಾ, ನಡಿ ಮಗನ. ಸಾಕು ಮಾಡ್ಯಾನ ನಿಮ್ಮ ಸರ್ಗೆ ಹೇಳಿ ಬರ್ತೀನಿ ಬಾ ನಡಿ ನಿಂದ್ರು.
ಸುಳಿ ಮಗನ ಯಾವ ನಾನು ಸುಳಿ ಮಗನ ಎಲ್ಲಿ ಬಿಡಲೇ.
ಏ ಹಾಳು ಹಾಕುಲೇ, ನಾ ಹೇಳೋದು ಕೇಳು.
ಹಾಳು ಹಾಕಿ ಮಾಡ್ತೀವಿ ಉಸುರು ಮಲ್ತಿತ್ತೇವಿಲ್ಲ.
ಹಿಮಾಲಯ ಊರ್ ಸತ್ತಿನ ಹೇಳ್ತೀನಿ ಇಬ್ರು. ಏ ಏನು ನೀನು ಚಲೋ ಅದ, ನೀನು ಹಿಮಾಲಯ ಅವೆಲ್ಲ ತಿದ್ದೆ
ನೀ ತಿನ್ನ ಸುಳಿ ಮಗ. ನನಗೆ ಹಿಮಾಲ್ ತಿನ್ನ ನೀವೇ ಕಲ್ಸನ, ನನಗೆ ಏನು ಗೊತ್ತೇ ಇಲ್ಲ ನೀನು.
ಅವನ ಊರ್ ಸತ್ಯಾನಾಶ ಮಾಡ್ದ ಮಗನ ಇನ್ನ ನೀನೇ.
ಅಪ್ಪ ನೀನು ನನಗೆ ಕಲಿಸ ಯಾವ ಮಗ ಗೊತ್ತ?
ಯಾವ ಮಗ, ಯಾವ ಸುಳಿ ಮಗ ಅವನು?
ನೀನ ಸುಳಿ ಮಗ.
ನಿನ್ನ ಅವನ್ ಅವ ಯಾವ ನನ್ನ ಮುಂದೆ ತೊಂಬ.
ಯಪ್ಪ ನೀನ ಸುಳಿ ಮಗನ. ಮತ್ತೆ
ನಾವೆಲ್ಲಿ ಕಲ್ಸಿನಲೇ?
ನೀನ ಕಲಿಸಿ.
ನಾ ಹೇಳ್ತೀರೋ ಅಂತ ತಿತ್ತೇನ?
ಅದನ್ನ ನಿತ್ತಿನ
ಅದೆಲ್ಲ ತಿಳ್ತೈತಿ, ಇದು ಹೆಂಗೆ ತಿಳಿಯಲ್ಲ ನಿನಗೆ?
ಅದನ್ನ ನಿತ್ತಿನ ಈಗ ನಮ್ಗೆ ಹಿಮಾಲ್ ತಗೊಂಡ
ಈಗ ಬರಾಬ್ಬರಿ ನೀ ಸಾಲಿ ವಾದೇ ಪಾಡ ಇಲ್ಲ ಅದು ನೀನು ಬೆಂಡೆ.
ಬಿಡ್ಯಾರ.
ಏ ಸುಳಿ ಮಗನ, ತಂದೆ ಮುಂದೆ ಹಿಮಾಲ ಕೇಳ್ತೆ ಕಲಿಬೇಡ ಒಲೆ ಅಂತ ಹೊಲ ಚಟ ಅದು ತಿಂದತಕ್ಕೂ ಸಾಯ್ತಾರ ಒಲೆ.
ಮತ್ತೆ
ಟಿವ್ಯಾಗ ನೋಡಿಲ್ಲ ಪಿಕ್ಚರ್ದಾಗ ನಾನು ಮುಖೇಶ್ ಅಂತ ಬರ್ತಾನಲ್ಲ, ಹಂಗಾಗಿ ನೀನು ಹಂಗೆ ತಿನ್ಬಾರ್ದ.
ನಿಮ್ಮ ಅಪ್ಪ ಮತ್ ನೀ ತಿಂತೀಯಲ್ಲ ಹಿಮಾಲ್, ನಿನಗೆ ಏನೋ ಇಲ್ಲ.
ಮುಗೀತ್ ನಂದು ವಯಸ್ಸು, ನಾನು ಏನು ಮ್ಯಾಲ ತಿನ್ನಲ್ಲ.
ಆತ ಎರಡು ಹಿಮಾಲ್ ಹಾಕ್ಯಾನ ನಾನು.
ಇಲ್ಲ, ನಾನು ಏನು ಮ್ಯಾಲ ತಿನ್ನಲ್ಲ, ನೀವು ತಿನ್ನಕ್ ಹೋಗ್ಬೇಡ್ರಿ ಅಪ್ಪ.
ನೀ ಏನಾರ ತಂದಿ ಏನಪ್ಪ ಕಿಸದ? ಇಲ್ಲ ನಿಮ್ಮ ಮಕ್ಕಳು ನಾವು ತಡಿ.
ಏ ಹೇಳೋದು ಕೇಳು, ತಿನ್ನಕ್ ಹೋಗ್ಬೇಡ. ಏನು ಹೇಳ್ತೀನಿ? ಹಾ ನಡಿ, ಹೋಗ್ ನಡಿ ಆ ಕಡೆ ಸಾಲಿಗೆ.
ನೋಡಿ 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 ಬರೀ ಸಾಲ ಸಾಲ ಸಾಲಿ ಮಂಗ್ಯಾಡ್ಸಿ ಮಗ.
ಏ ನಡಿ.